ಎಸ್, ಏನಾದರೂ ಸುಷ್ಮಿತಾ ಅವ್ರನ್ನ ಪ್ರೊಡ್ಯೂಸರಾಗಿ ಮಾಡಬೇಕು ಅಂತ ಏನಾರು ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಅವ್ರನ್ನ ಪ್ರೊಡ್ಯೂಸರಾಗಿ ಮಾಡಬೇಕು ಅಂತೇನಿಲ್ಲ. ಒಂದು 3-4 EMIನ ಜಾಸ್ತಿ ಕಟ್ಟಿಸ್ಬೇಕು ಅಂದ್ಕೊಂಡಿದ್ದೀನಿ ಅಷ್ಟೇ.
ಮನೆಗೆ ಪ್ರೊಡ್ಯೂಸರ್ ನಾನೇ ಗೊತ್ತಾ?
ಆ್ಯಕ್ಚುಲಿ
ಹೌದಾ?
ಹ್ಞೂ, EMI ಎಲ್ಲ ಕಟ್ತಾರೆ. ನಾನು ಕರೆಂಟ್ ಬಿಲ್ಲು, ಮನೆ ಬಾಡಿಗೆ ಎಲ್ಲ ನಾನೇ ಕಟ್ತಾಯಿದ್ದೀನಿ. ಆಮೇಲೆ ಅವಾಗವಾಗ ಅವ್ರಿಗೆ ಟೀ ಶರ್ಟು, ವಾಚೆಲ್ಲ ಗಿಫ್ಟ್ ಮಾಡ್ತೀನಿ.
ನೀವೇನು ಗಿಫ್ಟ್ ಮಾಡ್ತೀರಾ?
ನಾನು ಇರಿ ಇರಿ ಒಂದು ನಿಮಿಷ, ನಾನು ದುಡಿತೀನಲ್ಲ, ಆ ದುಡ್ಡನ್ನೆಲ್ಲ ಗಿಫ್ಟ್ ಮಾಡ್ತೀನಿ, ಅದನ್ನೆಲ್ಲ ಅವರು.
ಒಂದು ರೇಷನ್ನು, ಅಕ್ಕಿ.
ಇವರು ಲಕ್ಷ್ಮಿ, ನೀವು ಲಕ್ಷ್ಮಿನ ಅವ್ರಿಗೆ ಲಕ್ಷ್ಮಿ ಕೊಡ್ತೀರಾ ಅಷ್ಟೇ.
ಹೌದು, ಆ ಲಕ್ಷ್ಮಿ ಬೇರೆಯವ್ರ ಲಕ್ಷ್ಮಿ ತಗೊಬಂದು ಈ ಲಕ್ಷ್ಮಿ ಕೊಡ್ತೀನಿ.
ಸೊ ಸಿನಿಮಾ ತನಿಷ್ ಅವ್ರ ಬಗ್ಗೆ ಹೇಳಿದಾರೆ, ಬೇರೆ ಬೇರೆ ಕ್ಯಾರೆಕ್ಟರ್ಗಳ ಬಗ್ಗೆ ಹೇಳಿದಾರೆ, ಕೋಮಲ್ ಸರ್ ಬಗ್ಗೆ ನೀವು ಹೇಗೋ ಆಬ್ವಿಯಸ್ಲಿ ಹೇಳಿದ್ರಿ.
ಹ್ಞೂ, ಹೌದು.
ಸೊ ಇದು ಒಂಥರ ದೇವರು ದೆವ್ವ ಎಲ್ಲದು ಬರುತ್ತೆ, ಒಂದು ಸಂಪ್ರದಾಯದ ಸ್ಟೋರಿ ಇದು. ಅದರಲ್ಲಿ ನಿಮ್ಮ ಹ್ಯೂಮರಸ್ನ ಇದೆ, ಹ್ಯೂಮರಸ್ ಇದೆ. ಸೊ ಏನು ಹೇಳ್ತೀರಾ?
ಏನಿಲ್ಲ, ಅಂದರೆ ಈ ಸಿನಿಮಾ ಕೋಣ ಅಂತ ಫಸ್ಟು ಹೇಳ್ದಾಗಲೇ ಇವಾಗ ಕೆಲವು ಕಡೆ ಪದ್ಧತಿಗಳಿದೆ. ಒಂದು ಊರು ಮಾರಮ್ಮನ ಜಾತ್ರೆ ಈ ಥರದ್ದೆಲ್ಲ ಒಂದು ವಿಷಯಗಳು ಬರುತ್ತೆ. ಅಲ್ಲೆಲ್ಲ ನಾವು ನೋಡಿರ್ತೀವಿ ಹಳ್ಳಿ ಕಡೆ ಎಲ್ಲ. ಆ ಥರದ್ದೇ ಒಂದು ಕಾನ್ಸೆಪ್ಟ್ಗಳ ಥರ ತಗೊಂಡು ಅದರಲ್ಲಿ ಒಂದಷ್ಟು ಕಾಮಿಡಿನ ಆ್ಯಡ್ ಮಾಡಿ, ಅಂದರೆ ಕಾಮಿಡಿ ಅಂತ ಹೋದರೆ ಇವಾಗ ಒಂದು ಊರು ಅಂತ ಬಂದಮೇಲೆ ಒಂದಷ್ಟು ಹೋಗೇ ಹೋಗುತ್ತೆ. ಒಂದು ನಾಟಕದ ಕಂಪ್ನಿ ಅಂತ ಇರುತ್ತೆ. ಹೀರೋ ಯಾಕೆ ಬರ್ತಾರೆ ಅಲ್ಲಿಗೆ, ನಮ್ಮ ಜೊತೆ ಯಾಕಿರ್ತಾರೆ, ಆ ಕೋಣ ಯಾಕೆ ಮಧ್ಯದಲ್ಲಿ ಬರುತ್ತೆ, ಅದು ದೆವ್ವ ಭೂತಗಳು ಯಾಕೆ ಆ್ಯಡ್ ಆಗುತ್ತೆ ಅನ್ನೋದೆಲ್ಲ ಸಿನಿಮಾ ನೋಡಿದಾಗಲೇ ಗೊತ್ತಾಗೋದು. ಬಟ್ ಇಷ್ಟೆಲ್ಲ ಕತೆ ನನಗೆ ನೀವೆಲ್ಲ ಹೇಳ್ಬೇಕಾದ್ರೇ ಗೊತ್ತಾಗ್ತಾ ಇರೋದು ನನಗೆ.
ಓ, ಆ ಕಥೆನೇ ಗೊತ್ತಾಗಿರ್ಲಿಲ್ಲ ಅಲ್ಲ?
ಇಲ್ಲ, ಆ್ಯಕ್ಚುಲಿ ಏನಕ್ಕೆ ಅಂತಂದರೆ ಫಸ್ಟ್ ಟೈಮು ಎದುರ್ದು ಒಂದು ಕತೆ ಹೇಳ್ತೀನಿ. ಏನು ಅಂತಂದರೆ, ತನಿಷ್ ಅಕ್ಕ ಅವಾಗಿಂದ ನಾವು TV ಮಾಡೋಗಿಂದನೂ ಫ್ರೆಂಡೇ. ಅವರು ಸೀರಿಯಲ್ ಮಾಡಿದಾಗೆಲ್ಲ ಇವಳು ಯಾಕೆ ಜೊತೆಗೆ ಆ್ಯಕ್ಟ್ ಮಾಡ್ಬೇಕಂದ್ರೆ ನಮಗೆಲ್ಲ ಪರಿಚಯ. ಅವರು ಸಡನ್ನಾಗಿ ಬಂದು, ನಾನೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ನಾವೇ ದುಡ್ಡು ಹಾಕಿ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ನಿಮ್ಮೆಲ್ಲ ಸಪೋರ್ಟ್ ಬೇಕು, ಆ್ಯಕ್ಟ್ ಮಾಡಿ ನಮ್ಮ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದಾಗ, ಪೇಮೆಂಟ್ ಏನು, ಕತೆ ಏನು, ಏನಕ್ಕ ನನ್ನ ಕ್ಯಾರೆಕ್ಟ್ರ್ ಏನು ಅಂತ ಏನೂ ಕೇಳಲಿಲ್ಲ ನಾವು. ನಾನು ಸುಷ್ಮಾ ಆಗಿರ್ಬೋದು, ಯಾರ್ಯಾರು ಆ್ಯಕ್ಟ್ ಮಾಡ್ತಾರೆ, ಯಾರಿಗೆ ಏನು ಕೇಳಲಿಲ್ಲ. ಅಕ್ಕ ನೀವು ಯಾವಾಗ ಹೇಳ್ತೀರೋ ಅವಾಗ ಬರ್ತೀನಿ ಹೋಗಿ ಅಂತಂದು. ಯಾಕೆ ಅಂತಂದರೆ ಈ ಕಾಲದಲ್ಲಿ ಒಂದು ಲೇಡಿ ಪ್ರೊಡ್ಯೂಸರಾಗಿ ಒಂದಷ್ಟು ಕಲಾವಿದರನ್ನ ಗುಡ್ಡೆ ಹಾಕಿ ಒಂದು ಸಿನಿಮಾ ತೆಗಿತೀನಿ ಅನ್ನೋ ಧೈರ್ಯ ಮಾಡಿದಾರಲ್ಲ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಇವತ್ತು ಮಾಡಿದ್ದಾರೆ, ಅದು ಇವತ್ತು ರಿಲೀಸಿಗೆ ತಂದು ನಿಲ್ಲಿಸಿದ್ದಾರೆ ಅಂತಂದರೆ ಗ್ರೇಟೇ ಅದು. ಯಾಕೆ ಅಂತಂದರೆ ನೋಡ್ತಾ ಇದ್ದೀವಿ ಈಗ ಸಿಚುವೇಷನಲ್ಲಿ ಸಿನಿಮಾ ಮಾಡಬೇಕಾ ಬೇಡವೋ ಅಂತಲೇ ನೋಡ್ತಿದ್ದೀವಿ. ಇವಾಗ ನಮ್ಮದು ಒಂದಷ್ಟು ಸಾಲು ಸಾಲು ಸಿನಿಮಾ ಬಂದ್ರೂ ಅದರಲ್ಲೂ ನೋಡಿದ್ವಿ ಎಷ್ಟು ದಿನ ಓಡುತ್ತೆ, ಪಾಪ ಪ್ರೊಡ್ಯೂಸರ್ದು ಪರಿಸ್ಥಿತಿಗಳನ್ನೆಲ್ಲ ನೋಡಿನೂ ಲೇಡಿ ಧೈರ್ಯ ಮಾಡೋದು ತುಂಬ ಕಷ್ಟ. ಯಾಕೆ ಅಂತಂದರೆ ನಮ್ಮ ಮನೆಗಳಲ್ಲೇ ಈಗ ನಮ್ಮಮ್ಮ 1 ಲೀಟ್ರ್ ಹಾಲು ತಗೊಬರೋ ಜಾಗಕ್ಕೆ ಪರಿಸ್ಥಿತಿ ನೋಡ್ಕೊಂಡು ಅರ್ಧ ಲೀಟ್ರ್ ಹಾಲು ತರಿಸ್ತಾರೆ, 1 ಲೀಟ್ರ್ ತರಿಸೋ ಜಾಗದಲ್ಲಿ.
ಲೇಡೀಸ್ದು ಮೆಂಟಾಲಿಟಿ ಹಂಗೇನೆ ಇರುತ್ತೆ, ಇರೋದ್ರಲ್ಲಿ ನಾವು ಉಳ್ಸೋಣ ಅನ್ನೋದ್ರಲ್ಲಿ. ಅಂಥದ್ರಲ್ಲಿ ಇವರು ಧೈರ್ಯ ಮಾಡಿಲ್ಲ, ನಾನು ಪ್ರೊಡ್ಯೂಸ್ ಮಾಡ್ತೀನಿ. ಯಾಕಂತಂದರೆ ಯಾವ ಸಿನಿಮಾನೂ 1 ಕೋಟಿ ಮೇಲೆ ದಾಟಿ ಆಗಲ್ಲ, ಕಡಿಮೆಗೆ ಆಗಲ್ಲ. ಕಡಿಮೆಗಾಗದಾಗ ಅಷ್ಟೇ ಇದರಲ್ಲಿ ಅಷ್ಟೇ ಕಲಾವಿದರುಗಳು ಇರ್ತಾರೆ ಅಷ್ಟೇ. ಒಂದು 80 ಲಕ್ಷ 70 ಲಕ್ಷದಲ್ಲಿ ಸಿನಿಮಾ ಮಾಡಿದ್ರೆ ಕೆಲವು ಕಲಾವಿದರುಗಳು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇರ್ತಾರೆ. ಬಟ್ ನಿಮಗೆ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಫೇಮಲ್ಲಿರೋ ಕಲಾವಿದರೇ ಇದ್ದಾರೆ. ನಿಮ್ಗೆ ಬಿಗ್ ಬಾಸ್ ಮಾಡಿರೋರು, ರಿಯಾಲಿಟಿ ಶೋ ಮಾಡ್ತಿರೋರು, ಈಗ ಶರಣ್ ಸರು, ಹರೀಶ್ ಅವರು ಅದ್ಭುತವಾದಂಥ ಒಂದು 8 mm ಅಂತ ಸಿನಿಮಾ, 8 mm ಜಗ್ಗೇಶ್ ಸರ್ಗೆ ಸಿನಿಮಾ ಮಾಡಿದಂಥ ಡೈರೆಕ್ಟ್ರು, ಕ್ಯಾಮ್ರಾಮನ್ ಎಲ್ಲರೂ ಒಂದು ಸ್ವಲ್ಪ ಫೇಮಲ್ಲಿರೋರು.
8 mm.
ಇಂಥವ್ರನ್ನೆಲ್ಲ ಹಾಕೊಂಡು ಸಿನಿಮಾ ಮಾಡ್ತಾರೆ ಅಂದರೆ ಕೋಟ್ಯಾಂತರ ರೂಪಾಯಿ ಖರ್ಚು ಆಗೇ ಆಗುತ್ತೆ. ಅಷ್ಟು ಧೈರ್ಯ ಅವ್ರು ಮಾಡಿದ್ರಲ್ಲ, ಅದಕ್ಕೋಸ್ಕರನೇ ನಾವು ಕಥೆನೇ ಕೇಳಿದೆ, ಏನು ನಮ್ಮ ಕ್ಯಾರೆಕ್ಟ್ರ್ ಏನು ಅಂತ ಕೇಳಿದೆ, ಸ್ಟೋರಿ ಏನು ಅಂತಲೂ ಕೇಳಿದೆ, ಕೋಣ ಸಿನಿಮಾಗೆ ನಾವು ಬಂದಿತ್ತು.
ಆಮೇಲೆ ಅವ್ರು.